ದೇವರಮಕ್ಕಳು. ಸ್ನೇಹಿತರೆ, ಇವತ್ತಿನ ಕಥಾ ಪ್ರಪಂಚದಲ್ಲಿ ನಿಮ್ಮ ಪ್ರೇಮಜೀವಿ ನಿಮಗೆ ಹೇಳ್ತಾ ಇರುವಂತಹ ಕತೆ ದೇವರಮಕ್ಕಳು. ಇದು ತಬ್ಬಲಿ ಮಕ್ಕಳ ಕರುಣಾಜನಕ ಕತೆ. ಜೊತೆಯಲ್ಲಿ ಮಕ್ಕಳ ಕಳ್ಳ ಸಾಗಾಣಿಕೆ ಎಂಬ ವಿಷವರ್ತುಲದ ಕ್ಲುಪ್ತ ಪರಿಚಯವೂ ಇಲ್ಲಾಗಿದೆ. ಒಂದು ಮಾತಿದೆ, ಕೊಲ್ಲುವುದಕ್ಕೆ ಹಲವರಿದ್ದರೆ ಕಾಯುವುದಕ್ಕೆ ಒಬ್ಬ ಇದ್ದೇ ಇರ್ತಾನೆ. ಪ್ರತಿಯೊಬ್ಬರನ್ನು ಕಾಪಾಡಲು ಆ ದೇವರೇ ಭೂಮಿಗೆ ಇಳಿದು ಬರಬೇಕೆಂದೇನಿಲ್ಲ. ದೇವರ ಸ್ವರೂಪದಲ್ಲಿ ಯಾರಾದರೂ ಬರಬಹುದು. ಇದೆಲ್ಲವೂ ಸಾಧ್ಯ ಎನ್ನುವುದಕ್ಕೆ ರೂಪಕವಾಗಿ ದೇವರಮಕ್ಕಳು ಕತೆ ಮೂಡಿಬಂದಿದೆ. ಅವತ್ತು ಎಲ್ಲ ಮಾಧ್ಯಮಗಳಲ್ಲೂ ಅದೇ ಸುದ್ದಿ, ಎಲ್ಲರ ಬಾಯಲ್ಲೂ ಅದೊಂದೇ ಸುದ್ದಿ, ಸೋಷಿಯಲ್ ಮೀಡಿಯಾಗಳಲ್ಲೂ ಅದೇ ಚರ್ಚೆ, ವಾಟ್ಸಪ್ ಗ್ರೂಪ್ಗಳಲ್ಲಿಯೂ ಅದೇ ವಾದ, ತರ್ಕ ವಿತರ್ಕ, ಒಬ್ಬೊಬ್ಬರದ್ದೂ ಒಂದೊಂದು ಬಗೆಯ ನಿಲುವು. ಹೇ, ಆ ಮಕ್ಕಳು ನೋಡಿದ್ರಾ? ಛೇ, ಅಯ್ಯೋ ಅನಿಸುತ್ತೆ, ಕರುಳು ಚುರುಕ್ ಅನಿಸುತ್ತೆ. ಅದು ಯಾರು ಹೆತ್ತ ಮಕ್ಕಳು ಇವತ್ತು ಇಲ್ಲಿ ಅನಾಥವಾಗಿ ಮಲಗಿವೆ. ಅಲ್ಲ, ಇಷ್ಟೆಲ್ಲ ಹಿಂಸೆ ಕೊಟ್ಟಿದ್ದಾರಲ್ಲ ಮಕ್ಕಳಿಗೆ, ಅವರೇನು ಮನುಷ್ಯ ಹೇಗೆ? ಅಯ್ಯೋ, ನನ್ನ ಕೈಲಿ ನೋಡೋಕ್ಕಾಗಲ್ಲಪ್ಪ, ನಾನು ಹೊರಟುಬಿಟ್ಟೆ. ಹೀಗೆ ತಮ್ಮ ತಮ್ಮಲ್ಲೇ ಮಾತನಾಡಿಕೊಳ್ಳುತ್ತಾ ಆ ಒಂದು ಸುದ್ದಿಗೆ ಮತ್ತೊಂದು ಹಂತದ ರೂಪವನ್ನು ಕೊಡ್ತಾ ಇದ್ದವರು ಹಲವರು. ಇನ್ನೂ ಕೆಲವರಂತೂ ವಾಸ್ತವ ವಿಚಾರವೇ ಮರ್ತು ಬಿಡಬೇಕು, ಅಷ್ಟರ ಮಟ್ಟಿಗೆ ಬಣ್ಣವನ್ನು ಕಟ್ಟಿ ಆ ಒಂದು ವಿಚಾರವನ್ನು ಎಳೆ ಎಳೆಯಾಗಿ ತಮಗನಿಸಿದ್ದನ್ನೆಲ್ಲವನ್ನೂ ಸೇರಿಸಿ ಹೇಳ್ತಾ ಇದ್ದವರೇ ಬಹಳ. ಇಷ್ಟು ಚಿಕ್ಕ ವಯಸ್ಸಿಗೆ ಆ ಮಕ್ಕಳಿಗೆ ಅದೆಂತಹ ಶಿಕ್ಷೆ! ಹೀಗೆ ಮನಸ್ಸಿನಿಂದ ತಮಗನಿಸಿದ್ದನ್ನು ಹಲವರು ಹೇಳಿಕೊಳ್ಳುತ್ತಿದ್ದದ್ದೂ ಉಂಟು. ಇಷ್ಟೆಲ್ಲ ವಾದ ವಿವಾದ ತರ್ಕ ವಿತರ್ಕಗಳಿಗೆ ಒಳಗಾಗಿದ್ದಂತಹ ಆ ಸುದ್ದಿಗೆ ಒಂದು ಪತ್ರಿಕೆ ಕೊಟ್ಟಿದ್ದಂತಹ ಶಿರೋನಾಮೆ ಇಡೀ ಒಂದು ಕಥೆಯ ಅಂತರಾಳ, ಅಂತಃಕರಣ ಮತ್ತು ಆ ಕಥೆಯ ಒಳಹೂರಣವನ್ನು ಬಿಚ್ಚಿಡ್ತಾ ಇತ್ತು. ಅಷ್ಟಕ್ಕೂ ಅವರು ಕೊಟ್ಟಿದ್ದದ್ದು ಏನು ಗೊತ್ತಾ? ಪಾಪಿಗಳ ಕೂಪ, ದುರುಳರಿಂದ ಅಪಹರಣಕ್ಕೊಳಗಾದ ಮಕ್ಕಳು ಇದೀಗ ಬೀದಿಪಾಲು. ಈ ಒಂದು ಅಡಿಬರಹ ಮನಸ್ಸಿರುವವರಿಗೆ ಬಹಳನೇ ನೋವನ್ನು ಉಂಟು ಮಾಡ್ತಾ ಇತ್ತು. ಆ ಹೆಡ್ಲೈನನ್ನು ನೋಡಿದ ತಕ್ಷಣವೇ ಘಟನೆಯನ್ನು ಸಂಪೂರ್ಣವಾಗಿ ತಿಳಿಯಲು ಒಳಪುಟಗಳನ್ನು ಹೊಕ್ಕಿ ಮೂಲೆ ಮೂಲೆಯಲ್ಲೂ ಕಣ್ಣಾಡಿಸ್ತಾ ಇದ್ರು ಆ 75ರ ವಯೋವೃದ್ಧ. ಆ ವಯಸ್ಸಿನಲ್ಲೂ ಪತ್ರಿಕೆಯ ಪ್ರತಿ ಪುಟವನ್ನು ಹೆಕ್ಕಿ ನೋಡುವಂತಹ ಉತ್ಸಾಹ ಅವರಲ್ಲಿತ್ತು. ಅದರಲ್ಲೂ ಈ ಒಂದು ವಿಚಾರದಲ್ಲಿ ಅವರ ಮನಸ್ಸು ಮಮ್ಮುಲ ಮರಗಿತ್ತು. ಆ ವಯೋವೃದ್ಧರ ಹೆಸರು ಮುತ್ತ ಹನುಮಯ್ಯ. ಅವರು ಅನಾಥಾಶ್ರಮ ನಡೆಸುತ್ತಿದ್ದಾರೆ. ಮುತ್ತ ಹನುಮಯ್ಯನವರಿಗೆ ಕಣ್ಣು ಮಂಜಾದರೂ ಕನ್ನಡಕ ಮಬ್ಬು ಮಬ್ಬಾದ ಕಣ್ಣಿನ ತೊಂದರೆಯನ್ನು ನೀಗಿಸಿತ್ತು. ಆದರೆ ಅವರು ಓದುತ್ತಿದ್ದ ಸುದ್ದಿ ಇತ್ತಲ್ಲ, ಕಣ್ಣೀರು ತರಿಸಿ ಆ ಕನ್ನಡಕಕ್ಕೂ ಮಬ್ಬು ತರಿಸಿದ್ದು ಸುಳ್ಳಲ್ಲ.
ಮುತ್ತ ಹನುಮಯ್ಯನವರು ತನ್ನಂತೆ ವಯಸ್ಸಾದವರಿಗೆ ಆಸರೆಯ ಊರುಗೋಲು ಆಗಿದ್ದಾರೆ. ಅಸಹಾಯಕರಿಗೆ ಆಶ್ರಯ ನೀಡಿದ್ದಾರೆ. ದಿಕ್ಕಿಲ್ಲದ ಮಕ್ಕಳಿಗೆ ದಾರಿದೀಪವಾಗಿದ್ದಾರೆ. ಯಾವುದೇ ಹಮ್ಮು ಬಿಮ್ಮು ಅವರಲ್ಲಿಲ್ಲ. ಸಮಾಜದ ಔನ್ನತ್ಯಕ್ಕೆ ನನ್ನದೊಂದು ಅಳಿಲು ಸೇವೆ ಎನ್ನುವಷ್ಟು ಸರಳತೆ, ಸೇವಾ ಔದಾರ್ಯತೆ ಅವರದ್ದು. ಅವರು ಸಮಾಜದ ಪ್ರತಿಷ್ಠಿತ ಸ್ಥಾನದಲ್ಲಿದ್ದವರು. ಇವತ್ತು ಎಲ್ಲವನ್ನೂ ಬಿಟ್ಟು ಎಲ್ಲರನ್ನೂ ಕೂಡ ತಮ್ಮವರಂತೆ ನೋಡೋ ಆ ಮನಸ್ಥಿತಿಗೆ ಅವರದ್ದೇ ಆದ ಕಾರಣವೂ ಇತ್ತು. ತನ್ನವರು ಅನ್ನೋರು ಎಲ್ಲರನ್ನೂ ಕಳೆದುಕೊಂಡಂತಹ ಆ ಭಾವ ಇವತ್ತಿಗೆ ಅವರನ್ನು ಮೆದುವಾಗಿಸಿತ್ತು. ದೇಹಿ ಎಂದು ಬಂದವರನ್ನು ಅವರು ಯಾವತ್ತಿಗೂ ವಾಪಸ್ಸು ಕಳಿಸುತ್ತಿರಲಿಲ್ಲ. ಇಂತಹ ಮುತ್ತ ಹನುಮಯ್ಯನವರಿಗೆ ಬೀದಿ ಪಾಲಾಗಿ ಬಿದ್ದಿದ್ದ ಆ ಮಕ್ಕಳ ಸ್ಥಿತಿ ಕಂಡು ಕರುಳು ಕಿತ್ತು ಬರುವಂತಾಯಿತು. ತಕ್ಷಣವೇ ಮುತ್ತ ಹನುಮಯ್ಯನವರು ಮಾಡಿದ ಕೆಲಸ ಏನಂದರೆ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಓಡಿ ಹೋಗಿದ್ದು. ಅಲ್ಲಿ ಇನ್ಸ್ಪೆಕ್ಟರ್ ಅವರ ಮುಂದೆ ಮ್ಲಾನವದನರಾಗಿ ಕುಳಿತುಕೊಂಡ್ರು. ಇಸ್ಮಾಯಿಲ್! ಅವರ ಮಾತಲ್ಲಿ ಗಡುಸುತನವಿತ್ತು. ಒಂದು ಕ್ಷಣ ಹಾಗೆಯೇ ತಿರುಗಿದ ಇಸ್ಮಾಯಿಲ್. ಆತ ಆ ಠಾಣಾ ಇನ್ಸ್ಪೆಕ್ಟರ್. ಮುತ್ತ ಹನುಮಯ್ಯನವರು ಕುಳಿತ ಭಂಗಿ ನೋಡಿಯೇ ಏನೋ ಇದೆ, ಅಪ್ಪ ಇಲ್ಲಿ ಬಂದಿದ್ದಾರಲ್ಲ ತಿಳ್ಕೊಂಡ್ರು ಇಸ್ಮಾಯಿಲ್. ಹೌದು, ಇಸ್ಮಾಯಿಲ್ ಅವರು ಮುತ್ತ ಹನುಮಯ್ಯನವರನ್ನು ಕರೆಯುತ್ತಿದ್ದದ್ದು ಅಪ್ಪ ಅಂತಾನೆ. ಅದಕ್ಕೂ ಕಾರಣ ಇತ್ತು. ಮುತ್ತ ಹನುಮಯ್ಯನವರನ್ನು ಯಾವುದೇ ಪ್ರಶ್ನೆ ಮಾಡಲು ಹೋಗಲಿಲ್ಲ ಇಸ್ಮಾಯಿಲ್. ಕುಡಿಯಲು ಟೀ ತರಿಸಿಕೊಟ್ಟರು. ಮುತ್ತ ಹನುಮಯ್ಯನವರ ಸ್ವಭಾವ ಏನು ಅನ್ನೋದು ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಇಸ್ಮಾಯಿಲ್ ಸಹ ಅನಾಥನಾಗಿದ್ದವನೇ. ಈತನನ್ನು ಸಾಕಿ ಸಲಹಿ ಇಂದು ಪೊಲೀಸ್ ಇಲಾಖೆಯ ಹುದ್ದೆಗೆ ಸೇರಲು ಕಾರಣ ಮುತ್ತ ಹನುಮಯ್ಯನವರೇ. ಹೀಗಾಗಿಯೇ ಅವರನ್ನು ಕಂಡರೆ ಇಸ್ಮಾಯಿಲ್ಗೆ ಅಪಾರ ಅಭಿಮಾನ, ಗೌರವ ಹಾಗೂ ನನ್ನ ತಂದೆಯನ್ನು ಹೆಮ್ಮೆ. ಇಸ್ಮಾಯಿಲ್ ತದೇಕ ಚಿತ್ತದಿಂದ ಮುತ್ತ ಹನುಮಯ್ಯನವರನ್ನೇ ನೋಡುತ್ತಿದ್ದ. ಅನ್ಯಮನಸ್ಕರಾಗಿ ಸುಮಾರು 10 ನಿಮಿಷ ಹಾಗೆಯೇ ಕುಳಿತಿದ್ದ ಮುತ್ತ ಹನುಮಯ್ಯನವರು ಆ ನಂತರ ಇಸ್ಮಾಯಿಲ್ ಕಡೆಗೆ ಶೂನ್ಯ ನೋಟ ಬೀರಿದರು. ಆ ಶುಷ್ಕ ನೋಟದಲ್ಲಿ ಯಾವುದೋ ಹೇಳಲಾಗದ ವೇದನೆ ಇಣುಕುತ್ತಿತ್ತು. ಇಸ್ಮಾಯಿಲ್ ಹತ್ತಿರ ಬಂದರು. ಏನಾಯಿತು ಚಾಚಾ? ಅವರ ಧ್ವನಿಯಲ್ಲಿ ಮೆದುತನ ಇತ್ತು, ಗೌರವ ಇತ್ತು, ಜೊತೆಗೆ ಏನಾಗಿರಬಹುದು ಅನ್ನೋ ಸಹಜ ಕುತೂಹಲವೂ ಇತ್ತು. ಚಿಕ್ಕಂದಿನಿಂದಲೂ ಮುತ್ತ ಹನುಮಯ್ಯನವರನ್ನು ಇಸ್ಮಾಯಿಲ್ ಕರೆಯುವುದು ಚಾಚಾ ಅಂತಾನೆ. ನೀನು ಬೆಳಗ್ಗೆ ಪೇಪರ್ ಓದಿದೆಯಾ? ಇಸ್ಮಾಯಿಲ್ ಕಡೆಗೆ ತಿರುಗಿದರು ಮುತ್ತ ಹನುಮಯ್ಯನವರು. ವೇದನೆಯುಕ್ತ ಅವರ ಮುಖಭಾವವನ್ನು ನೋಡಿ, ಹ್ಞೂ ಓದಿದೆ. ಯಾಕೆ, ಏನಾಯಿತು? ಅಂಥದ್ದೇನಿಲ್ವಲ್ಲ ಅದರಲ್ಲಿ? ಇಸ್ಮಾಯಿಲ್ ಸಹಜವೆನ್ನುವಂತೆ ಕೇಳಿದ.
ಈಗ ನಿಜಕ್ಕೂ ಮುತ್ತಹನುಮಯ್ಯನವರ ಮುಖ ಗಂಭೀರವಾಯಿತು. ಮಾತಲ್ಲಿ ಕೋಪ ಹೊಗೆಯಾಡ್ತಾ ಇತ್ತು. ಪೇಪರ್ ಓದಿದ್ದೀನಿ ಅಂತ ಹೇಳ್ತಾ ಇದೀಯಾ? ಆ ಪತ್ರಿಕೆಯಲ್ಲಿ ಬಂದಂತಹ ಒಂದು ವಿಚಾರ ನಿನಗೆ ಗೊತ್ತಿಲ್ವಾ? ಅದು ನಿನ್ನ ಇಲಾಖೆಗೆ ಸಂಬಂಧಪಟ್ಟಿದ್ದು. ಏನಪ್ಪ ಇದು ಇಸ್ಮಾಯಿಲ್, ಏನು ಕೆಲಸ ಮಾಡ್ತಾ ಇದೀಯಾ? ಗದರುವಂತೆ ಇಸ್ಮಾಯಿಲ್ ಕಡೆಗೆ ನೋಡಿದರು. ಬೇರೆ ಯಾರಾದರೂ ಆ ವಿಚಾರವನ್ನು ಹೇಳಿದರೆ, ಬಹುಶಃ ಹಾಗೆ ಮಾತನಾಡಿದರೆ ಇಸ್ಮಾಯಿಲ್ ಅದಕ್ಕೆ ತಕ್ಕನಾದ ಪ್ರತ್ಯುತ್ತರ ಕೊಡ್ತಾ ಇದ್ರೇನೋ. ಆದರೆ ಮುತ್ತ ಹನುಮಯ್ಯನವರ ಮುಂದೆ ಮಾತ್ರ ಅವರು ತಲೆ ತಗ್ಗಿಸಿ ನಿಂತರು. ಯಾವ ವಿಷಯ ಚಾಚಾ? ಮೆದುದನಿಯಲ್ಲಿ ಮತ್ತೆ ಕೇಳಿದರು. ಅದೇ ಆ ಅಪಹರಣಗೊಂಡ ಮಕ್ಕಳು ಬೀದಿ ಪಾಲಾಗಿರೋದು. ಬೀದಿ ಪಾಲು ಎಂಬ ಪದ ಹೇಳುವಾಗ ಮುತ್ತ ಹನುಮಯ್ಯನವರ ಧ್ವನಿ ಕ್ಷೀಣವಾಯಿತು. ಸಣ್ಣಗೆ ಬಿಕ್ಕುತ್ತಿದ್ದರು. ಆಗ ಏನೋ ನೆನಪಾದವನಂತೆ ಇಸ್ಮಾಯಿಲ್ ಹೇಳಿದ, ಓ ಅದಾ, ಓದಿದೆ ಚಾಚಾ, ಅದು ನಮ್ಮ ಸ್ಟೇಷನ್ ಲಿಮಿಟ್ನಲ್ಲೇ ನಡೆದಿರೋದು. ನನಗೆ ಗೊತ್ತಿಲ್ಲದೆ ಇರುತ್ತಾ? ನಾನೇ ಅಲ್ವಾ ಆ ಮಕ್ಕಳನ್ನೆಲ್ಲ ಆಸ್ಪತ್ರೆಗೆ ಸೇರಿಸಿ ಬಂದಿರೋದು. ಅದಕ್ಕೆ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ? ಈ ಮೀಡಿಯಾದವರು ಅದನ್ನು ಸುಮ್ಮನೆ ಹೈಪ್ ಮಾಡ್ತಿದ್ದಾರೆ ಅಷ್ಟೇ ಚಾಚಾ. ಅಷ್ಟಕ್ಕೂ ಮೀಡಿಯಾದವ್ರಿಗೆ ತಿಳಿಸಿದ್ದೆ ನಾನು. ಇಸ್ಮಾಯಿಲ್ ಹೀಗಂದಿದ್ದೇ ತಡ, ಏನು ನೀನಾ? ಹೋಗಲಿ ಬಿಡು, ನನಗೆ ಅವೆಲ್ಲ ಬೇಕಾಗಿಲ್ಲ. ಆ ಮಕ್ಕಳು ಎಲ್ಲಿವೆ ಈಗ? ಆಸ್ಪತ್ರೆಗೆ ಏನಾದರೂ ಸೇರಿಸಿದ್ದೀಯಾ? ಏನಾದರೂ ಹೊಟ್ಟೆಗೆ ತಿಂದ್ವಾ ಆ ಮಕ್ಕಳು? ಆತಂಕ ಹೊತ್ತ ಧ್ವನಿಯಲ್ಲಿ ಅಷ್ಟೇ ಕಾಳಜಿಯಿಂದ ಕೇಳಿದರು ಮುತ್ತ ಹನುಮಯ್ಯನವರು. ಓ ಚಾಚಾ, ನಿಮಗೆ ಆ ಮಕ್ಕಳನ್ನ ಕಿಡ್ನ್ಯಾಪ್ ಮಾಡಿದ್ದಷ್ಟೇ ಗೊತ್ತಿದೆ ಅನಿಸುತ್ತೆ, ಆದರೆ ಆಮೇಲಾಗಿರೋದು ಗೊತ್ತಿಲ್ಲ. 20 ಮಕ್ಕಳು ಅದೆಲ್ಲಿಂದ ಬಂದಿದ್ದಾರೋ ಗೊತ್ತಿಲ್ಲ, ಅದು ಯಾರು ತಂದೆ ತಾಯಿಯೋ ಗೊತ್ತಿಲ್ಲ, ಎಲ್ಲರನ್ನೂ ಕಿಡ್ನ್ಯಾಪ್ ಮಾಡಿಬಿಟ್ಟಿದ್ದಾರೆ. ಕಣ್ಣು, ಕಿಡ್ನಿ, ಅವ್ರಿಗೆ ಯಾವ್ಯಾವ ಅಂಗಗಳನ್ನ ಬೇಕೋ ಎಲ್ಲ ಅಂಗಾಂಗಗಳನ್ನ ಕತ್ತರಿಸ್ಕೊಂಡ್ಬಿಟ್ಟಿದ್ದಾರೆ ನರರಾಕ್ಷಸರು. ಅದು ಯಾರು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಆ ನನ್ನ ಮಕ್ಕಳೇನಾದರೂ ನನ್ನ ಕೈ ಸಿಕ್ಕಿದ್ರೆ ಇಲ್ಲೇ ಮೇಲಿಂದ ಕೆಳಗೆ ತೂಗಾಕಿ ಚರ್ಮ ಸುಲಿದು ನಾಯಿಗಳಿಗೆ ಹಾಕ್ಬಿಡ್ತೀನಿ. ಬದ್ಮಾಶ್ಗಳು ಎಲ್ಲಿ ಹೋಗಿದ್ದಾರೆ, ಎಲ್ಲೋಗ್ತಾರೆ, ಹುಡುಕ್ತಿದ್ದೀವಿ, ಸಿಕ್ಕೇ ಸಿಗ್ತಾರೆ. ಈಗ ಇಸ್ಮಾಯಿಲ್ ಮಾತಲ್ಲಿ ಆಕ್ರೋಶ ಹೆಡೆಯಾಡ್ತಾ ಇತ್ತು. ಇಸ್ಮಾಯಿಲ್ ಇನ್ನು ಮಾತಾಡ್ತಲೇ ಇದ್ದ. ಆದರೆ ಮಕ್ಕಳ ಅಂಗಾಂಗಗಳನ್ನು ಕತ್ತರಿಸಿಕೊಂಡಿದ್ದಾರೆ ದುರುಳರು ಅನ್ನೋ ಮಾತು ತುಂಬಾ ಘಾಸಿಯುಂಟು ಮಾಡಿತ್ತು ಮುತ್ತ ಹನುಮಯ್ಯನವರ ಮನಸ್ಸಿಗೆ. ಇಸ್ಮಾಯಿಲ್ನ ಬೇರೆ ಯಾವ ಮಾತು ಕೇಳಲಿಲ್ಲ. ಏನು, ಮಕ್ಕಳ ಕಣ್ಣು ಕಿಡ್ನಿ ಕಿತ್ಕೊಂಡಿದ್ದಾರ? ಶಿವ ಶಿವ, ಅದೆಂಥ ರಾಕ್ಷಸರಿರಬೇಕು! ಕೇಳೋದಕ್ಕೆ ಎಷ್ಟು ಕಠೋರವಾಗಿದೆ. ಪಾಪ ಕೂಸುಗಳ ಸ್ಥಿತಿ. ರಾಮ ರಾಮ. ಭಾರವಾದ ನೋವಿನಲ್ಲೇ ಹೇಳಿದರು. ಮತ್ತೆ ಮೌನವಾದರು. ಮತ್ತೆ ಇಸ್ಮಾಯಿಲ್ ಕಡೆಗೆ ತಿರುಗಿ, ಇಸ್ಮಾಯಿಲ್, ದಯವಿಟ್ಟು ನನಗೊಂದು ಸಹಾಯ ಮಾಡ್ತೀಯಾ? ಆ ಮಕ್ಕಳೆಲ್ಲಿದ್ದಾರೋ ಆ ಆಸ್ಪತ್ರೆಗೆ ನನ್ನ ಕರ್ಕೊಂಡು ಹೋಗ್ತೀಯಾ?
ಕೇಳಿದರು. ಇಸ್ಮಾಯಿಲ್ ಹ್ಞೂ ಎಂದು ತಲೆಯಾಡಿಸಿ ಜೀಪಿನತ್ತ ಹೊರಟ. ಮುತ್ತಹನುಮಯ್ಯನವರ ಮನಸ್ಸು ಆ ಮಕ್ಕಳನ್ನು ಯಾವಾಗ ನೋಡುವೆನೋ ಅಂತ ತವಕಿಸುತ್ತಿತ್ತು. ಸ್ನೇಹಿತರೆ, ಬಹುಶಃ ಇದು ಮುತ್ತಹನುಮಯ್ಯನವರ ಮನಸ್ಸು ಮಾತ್ರ ಅಲ್ಲ, ಯಾರು ಮಾನವೀಯತೆಯಿಂದ ಯೋಚನೆ ಮಾಡ್ತಾರೋ, ಪ್ರತಿಯೊಂದು ವಿಚಾರದಲ್ಲೂ ಸೂಕ್ಷ್ಮತೆಯನ್ನು ಗ್ರಹಿಸ್ತಾರೋ ಅವರೆಲ್ಲರಿಗೂ ಈ ಒಂದು ಘಟನೆ ಅಥವಾ ಇಂಥದ್ದೊಂದು ಸನ್ನಿವೇಶ ಮನಸ್ಸಿಗೆ ಘಾಸಿಯುಂಟು ಮಾಡುವುದು ಸತ್ಯ. ಮುತ್ತಹನುಮಯ್ಯನವರು ಮಕ್ಕಳನ್ನು ನೋಡಿದ ಮೇಲೆ ಅಲ್ಲಿನ ಒಂದು ಪ್ರತಿಕ್ರಿಯೆ ಹೇಗಿರ್ಬೋದು, ಪರಿಸ್ಥಿತಿ ಹೇಗಿರಬಹುದು, ಅವರ ಮುಂದಿನ ನಡೆಯೇನು ಅನ್ನೋದನ್ನು ನೋಡೋದಕ್ಕೆ ನೀವು ಭಾಗ 2ರವರೆಗೆ ಕಾಯಲೇಬೇಕು. ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದಲ್ಲಿ, ಕತೆ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಚಂದಾದಾರರಾಗಿ, ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಚಂದಾದಾರರಾಗುವಂತೆ ತಿಳಿಸಿ. ಧನ್ಯವಾದಗಳು.